ನಿಮ್ಮ ರಾಜಕೀಯ ತೆವಲುಗಳಿಗೆ, ನಿಮ್ಮ ರಾಜಕೀಯ ಲಾಭಕ್ಕೆ ಅರವತ್ತೈದು ವರ್ಷದ ವೃದ್ಧೆಯ ದೇಹವನ್ನು ತೋರಿಸ್ಬೇಕೇನ್ರಿ? ನೂರಾರು ಜನ ಹೆಣ್ಣು ಮಕ್ಕಳ ದೇಹವನ್ನ ತೋರಿಸ್ಬೇಕೇನ್ರಿ? ರಾಜಕಾರಣಿಗಳು ಒಂದು ಕಡೆ, ಟಿವಿ ಚಾನೆಲ್ಗಳು ಟಿ ಆರ್ ಪಿಗೋಸ್ಕರವಾಗಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಅವನು ಯಾವನೋ ಗಂಡಸ್ತನ ತೋರಿಸಿ ಎರಡು ಸಾವಿರ ವಿಡಿಯೋಗಳನ್ನ ಮಾಡಿ ವಿದೇಶದಲ್ಲಿ ಅವಸ್ಕೊಂಡು ಕೂತಿದ್ದಾನಲ್ಲ, ಆ ಷಂಡ ವಿಕೃತ ಕಾಮಿ, ಅವರಿಗೂ ಇವರಿಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯೇನ್ರಿ?
ನಿಮ್ಮ ಫೋನಿಂದ ಮೆಮೊರಿ ಕಾರ್ಡಿಂದ ನೀವು ಕಾಪಿ ಮಾಡ್ತೀರಾ ಅಲ್ಲ ಒರಿಜಿನಲ್ ಮೆಮೊರಿ ಕಾರ್ಡ್ ಕೊಡ್ತೀರಾ?
ಹೌದು. ಇಲ್ಲ ಇಲ್ಲ, ಕಾಪಿ ಮಾಡಿಕೊಡೋದು ನಾನು.
ನೀವು ಕಾಪಿ ಮಾಡಿ ಮೆಮೊರಿ ಕಾರ್ಡ್ ತಂದು ಕೊಡ್ತೀರಾ ಅವರಿಗೆ?
ಹೌದೌದು, ಅದ್ರಲ್ಲಿ ಮೆಮೊರಿ ಕಾರ್ಡ್ ಇರಲ್ಲ, ಬರೀ ಕಾಪಿ ಇರ್ತದೆ.
ಅದರಲ್ಲಿ ಎಲ್ಲ ಪಿಕ್ಚರ್ಸನ್ನು ಹಾಕಿರ್ತೀರಾ ಅಲ್ಲ ಸ್ವಲ್ಪ ಪಿಕ್ಚರ್ಸನ್ನು ಹಾಕಿರ್ತೀರಾ?
ಇಲ್ಲ, ಒಂದು ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರುತ್ತೆ, ಒಂದು ಎರಡು ಮೂರು ಪಿಕ್ಚರ್ಸ್ ಹೋಗಿರಲ್ಲ ಅಷ್ಟೇ.
ಹೋಗಿರಲ್ಲ, ಎರಡು ಮೂರು ಪಿಕ್ಚರ್ಸ್ ಹೋಗಿರಲ್ಲ,
ಹೋಗಿಲ್ಲ, ಎರಡು ಮೂರರಿಂದ ಹೋಗಿರಲ್ಲ, ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ.
ಎಲ್ಲ ಕಂಪ್ಲೀಟ್ ಆಗಿ ಕೊಟ್ಟಿರ್ತೀರಿ ನೀವು ಅವ್ರಿಗೆ ದೇವರಾಜೇಗೌಡರು.
ಹೌದು ಹೌದು ಹೌದು.
ಅಂದ್ರೆ ಇದನ್ನು ಅವರು ಕೇಳ್ತಾ ಇದ್ದಿದ್ದು ಎಲ್ಲಿ ಇಂಜಂಕ್ಷನ್.
ನೀನು ರಾಜಕೀಯ ಮಾಡು, ಬೇಡ ಅಂತ ಹೇಳಲ್ಲ. ಇಲ್ಲಿ ಬಂದು ವೇದಿಕೆಯಿಂದ ಕೆಳಗೆ ಇಳಿಸೋ ನನಗೆ ಹೇಳ್ತೀಯ, ಡರ್ಟಿ ಫೆಲೋ ಅಂತ ಅಂತೀಯ. ನಿನ್ನ ಮಗ ದೊಡ್ಡ ಡರ್ಟಿ ಫೆಲೋ ಸಹ ಬಿದ್ದವನು ಇಲ್ಲಿ. ನೀನೇ ಹಾಕಿರೋ ಪೇಪರ್ಗಳು ಎಲ್ಲ ಇವು, ಫೋಟೋ ಹಾಕಿರೋ ಪೇಪರ್ಗಳೆಲ್ಲ ಇವು. ಅಲ್ಲಿ ಯಾರು ಫೋಟೋ ಹಾಕಿದ್ದಾರೆ? ಯಾವ ಫೋಟೋಗಳೆಲ್ಲ ಇವೆಲ್ಲ ಹಾಕಿದ್ವು? ಕೋರ್ಟ್ಗೆ ಹಾಕಿರೋ ಫೋಟೋಗಳು ಯಾವ ಇವು? ನಾನು ಹಾಕಿದ್ದೀನಾ? ನಿನ್ನ ಮಗ ಎಂ ಪಿ ಪ್ರಜ್ವಲ್ ರೇವಣ್ಣ ಹಾಕಿರೋದು. ನಿನ್ನ ಮಗ ಸ್ಟೇ ತಂದಿರೋದಲ್ಲಿ. ನನ್ನ ಯಾವ್ದಾರು ಯಾರು ಯಾರು ಹೆಣ್ಮಕ್ಳು ಜೊತೆ ಮಲಗಿದ ವಿಡಿಯೋ ಬಿಡುಗಡೆ ಮಾಡಿ ನೋಡೋಣ, ತಂದ್ಬಿಡು ನೋಡೋಣ, ನಿನ್ನ ತಾಕತ್ತು ನೋಡೋಣ ನಿಂದಲ್ಲಿ.
ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ತುಣುಕು ಅಷ್ಟು ಬಿಟ್ಟರೆ ಇನ್ನೇನೂ ಮಾತಾಡಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಸಹಿತ ನಿಮ್ಮ ಹತ್ರ ಏನಿದೆ ಅದನ್ನ ಕೊಡ್ರಿ, ಎಸ್ ಐ ಟಿ ಕೊಡ್ರಿ, ಎಸ್ ಐ ಟಿ ರಚನೆ ಮಾಡಿದ್ವಿ ಕೊಡಿ ಅಂತ ಹೇಳಿ. ನಮ್ಮ ಹತ್ರ ನನಗೆ ದೇವರಾಜೇಗೌಡನ ಪರಿಚಯ, ನಾವು ಒಂದೇ ಪಕ್ಷದಲ್ಲಿದ್ದವರು, ಮುಖ ಪರಿಚಯ ಅಷ್ಟೇ. ಅವನ ಎರಡು ವರ್ಷದಿಂದಲೂ ಸಹಿತ ಈ ವಿಡಿಯೋಗಳು ನೋಡ್ತಾ ಇದ್ದು ಯೂಟ್ಯೂಬ್ನಲ್ಲಿ. ಅವನದು ಕಾರ್ತಿಕ್ ಗೌಡದ್ದು ಇಬ್ಬರದು ಸಹಿತ ಕುತೂಹಲಕ್ಕೆ ಹಾಸನದಲ್ಲಿ ಏನು ಹಿಂಗೆ ನಡೀತಾ ಇದೆಯಲ್ಲ ಅಂತೇಳಿ ಕುತೂಹಲಕ್ಕೆ ನೋಡ್ತಿದ್ದು. ದೇವರಾಜೇಗೌಡ.
ಸಾವಿರಾರು ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು, ಕಾಮತೃಷೆಗೆ ಬಳಸಿಕೊಂಡು ವಿಡಿಯೋಗಳನ್ನ ಮಾಡಿ ವಿಕೃತ ಆನಂದ ಪಟ್ಟು ಇಲ್ಲಿ ಗಂಡಸುತನ ತೋರಿಸಿ ವಿದೇಶದಲ್ಲಿ ಷಂಡನಾಗಿ ಔಸ್ಕೊಂಡು ಕೂತಿದಾನಲ್ಲ ಪ್ರಜ್ವಲ್ ರೇವಣ್ಣ ಎಂಬ ಕಾಮುಕ, ದೇಶ ದೇಶಗಳನ್ನ ಬದಲಾಯಿಸ್ತಾ ಇದ್ದಾನಲ್ಲ ಇಂತಹ ಕಾಮುಕ, ಇವನ ಬಗ್ಗೆ ನನ್ನ ಹತ್ರ ಎಕ್ಸ್ಕ್ಲೂಸಿವ್ ವಿಡಿಯೋ ಇದೆ, ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತ ಹೇಳ್ತಾ ಇರುವಂತಹ ಪವರ್ ಟಿವಿಯ ರಾಕೇಶ್ ಶೆಟ್ರು ಕ್ಷಮಿಸು ಸೌಜನ್ಯ ಅಂತ ಎಪಿಸೋಡ್ ಅನ್ನ ಮಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಐದು ಎಪಿಸೋಡ್ಗಳನ್ನ ಮಾಡಿ ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡಿ ಅಲ್ಲಿ ದಾರಿ ತಪ್ಪಿಸಿ ಅರ್ಧಕ್ಕೆ ಬಿಟ್ಟು ಹೋದಂತ ರಾಕೇಶ್ ಶೆಟ್ರು ಇವತ್ತು ಡ್ರೈವರ್ ಕಾರ್ ಚಾಲಕ, ಮಾಜಿ ಕಾರ್ ಚಾಲಕ ಕಾರ್ತಿಕ್ ಗೌಡ ಎಲ್ಲಿ ವಿದೇಶದಲ್ಲಿಲ್ಲ, ನಮ್ಮ ಸ್ಟುಡಿಯೋದಲ್ಲೇ ಇದ್ದಾನೆ ಅಂತ ಹೇಳ್ಬಿಟ್ಟು ಸಂದರ್ಶನ ಮಾಡುವಂತಹ ಪವರ್ ಟಿವಿಯ ರಾಕೇಶ್ ಶೆಟ್ರು ಕಾರ್ತಿಕ್ ಗೌಡನನ್ನ ಅವರ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಸಂದರ್ಶನ ಮಾಡುವಂತವರು ಪೊಲೀಸ್ಗೆ ಯಾಕೆ ಇನ್ಫಾರ್ಮೇಶನ್ ಕೊಡ್ಲಿಲ್ಲ? ಪೊಲೀಸ್ ಯಾಕೆ ಹಿಡ್ಕೊಡ್ಲಿಲ್ಲ? ಇದು ದೇವರಾಜೇಗೌಡ ಎಂಬ ವಕೀಲನ ಬಗ್ಗೆ, ಎಥಿಕ್ಸ್ ಬಗ್ಗೆ ಮಾತನಾಡುವಂತಹ ಪವರ್ ಟಿವಿಯ ರಾಕೇಶ್ ಶೆಟ್ರು ಇವರು ಮಾಧ್ಯಮದಲ್ಲಿ ಕೂರಿಸಿಕೊಂಡು ಕಾರ್ತಿಕ್ ಗೌಡನನ್ನ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ, ಪೊಲೀಸರಿಗೆ ವಿಷಯ ತಿಳಿಸ್ಬೇಕಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? ಆ ಒಂದು ಆಗ ಏನು ವೀರಪ್ಪನ ಅಪಹರಣ ಆದಾಗ ನಕ್ಕೀರನ್ ಗೋಪಾಲನ್ ಮಾಡಿದ್ನಲ್ಲ, ಸಂಧಾನ ಮಾಡಿ ಬೇಕಾದಷ್ಟು ದುಡ್ಡು ತಿಂದನಲ್ಲ ರಾಜ್ಕುಮಾರ್ ಮತ್ತು ಸರ್ಕಾರಗಳ ತಮಿಳುನಾಡು ಮತ್ತು ಕರ್ನಾಟಕ ಸರ್ಕಾರದ ನಡುವೆ ಸಹವರ್ತಿಯಾಗಿ ಸಂಧಾನಕಾರನಾಗಿ ಮಾಡಿದ್ನಲ್ಲ, ಆ ರೀತಿಯಾಗಿ ಪವರ್ ಟಿವಿಯ ರಾಕೇಶ್ ಶೆಟ್ರು ಈ ಎಪಿಸೋಡ್ ಅನ್ನು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಈ ವಿಡಿಯೋಗಳನ್ನ ತೋರಿಸಿ ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತೇಳಿ ತೋರಿಸ್ಕೊಳ್ತಾ ಇದ್ದಾರೆ. ಇದು ಎಂತದ್ರಿ ಇದು? ಆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಆ ವಿಡಿಯೋಗಳಲ್ಲಿ ಪ್ರಜ್ವಲ್ ರೇವಣ್ಣನ ಮುಖ ಇಲ್ಲ ಅಂತಾರೆ. ಹಾಗಾದ್ರೆ ಅವ್ರು ಬೇರೆಯವ್ರು ಯಾರು? ಯಾಕೆ ಅವಸ್ಕೊಂಡು ಕೂತಿದ್ದಾನೆ? ಅವಿಕೃತ ಕಾಮಿ ವಿದೇಶದಲ್ಲಿ ಯಾಕೆ ಅವಸ್ಕೊಂಡು ಕೂತಿದ್ದಾರೆ? ಯಾಕೆ ರೇವಣ್ಣ ಅರೆಸ್ಟ್ ಆದ್ರು? ಕುಮಾರಸ್ವಾಮಿ ಅವರು ಅತಿಯಾದಂತಹ ಬುದ್ಧಿವಂತಿಕೆ ತೋರಿಸಿ ಎಲ್ಲದಕ್ಕೂ ಸಹ ಬಾಯಿ ಹಾಕಿ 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 ಇವತ್ತು ಅವರ ಪಕ್ಷವನ್ನು ನೆಲ ಕಚ್ಚಿದ್ದಾರೆ. ಇಲ್ಲ ದೇವರಾಜೇಗೌಡ ಎಂಬ ವಕೀಲ ಅವಾಗವಾಗ ಪ್ರೆಸ್ ಮೀಟ್ ಮಾಡ್ಕೊಂಡು ನನ್ನ ಹತ್ರ ಅದಿದೆ, ನನ್ನ ಹತ್ರ ಇದಿದೆ, ನಾನು ಆವಿದೆ, ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ, ನನ್ನ ಹತ್ರ ವಿಡಿಯೋಗಳಿದಾವೆ, ಹಾಸನದ ಸರ್ಕಲ್ನಲ್ಲಿ ಎಲ್ ಇ ಡಿನಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದದನ್ನ ನಾವು ಕೇಳಿದ್ದೀವಿ. ಚುನಾವಣಾ ಸಮಯದಲ್ಲಿ ಹಾದಿ ಬೀದಿನಲ್ಲಿ ಪೆನ್ಡ್ರೈವ್ಗಳನ್ನ ಬಿಸಾಕ್ಬಿಟ್ಟು ಜನರಿಗೆ ತಲುಪಿಸಿ ಇವತ್ತು ಸಾವಿರಾರು ಜನರ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡ್ತಾ ಇರೋದು ಯಾರು? ಎಲ್ಲರೂ ಸೇರ್ಕೊಂಡಿದ್ದೀರಲ್ಲ, ನಿಮ್ಮ ಸ್ವಾರ್ಥಗಳಿಗೋಸ್ಕರವಾಗಿ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡ್ತಾ ಇದ್ದೀರಲ್ಲ, ಯಾರು? ಇಲ್ಲಿ ಡಿ ಕೆ ಶಿವಕುಮಾರ್ ಫೋನ್ ಮಾಡಿಕೊಟ್ರು, ಶಿವರಾಮೇಗೌಡರು ಫೋನ್ ಮಾಡಿಕೊಟ್ರು, ಮತ್ತೊಬ್ಬರು ಮಾಡಿಕೊಟ್ರು, ಎಕ್ಸ್ಕ್ಲೂಸಿವ್ ನ್ಯೂಸ್ ಕೊಟ್ರು. ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳು ಏನ್ ಮಾಡ್ತಾ ಇದ್ದಾವ್ರಿ? ನಿಮ್ಗೆ ಒಂಚೂರಾದ್ರೂ ಬದ್ಧತೆ ಅನ್ನೋದಿದೆಯಾ? ನಿಮ್ಗೆ ಬದ್ಧತೆ ಅನ್ನೋದಿದೆಯಾ? ನಿಮ್ಗೆ ಜವಾಬ್ದಾರಿ ಅನ್ನೋದಿದೆಯಾ? ಯಾವನ್ ತಪ್ಪು ಮಾಡಿದಾನ ಅವನನ್ನ ಶಿಕ್ಷೆಗೆ ಒಳಪಡಿಸಬೇಕಾಗಿರುವಂಥದ್ದು, ಅವರಿಗೆ ಏನು ಕಾನೂನು ಅಡಿನಲ್ಲಿ ಸಿಗಿಸ್ಬೇಕಾಗಿರುವಂಥದ್ದು ನಿಮ್ಮ ಕರ್ತವ್ಯ ಅಲ್ಲ. ಅದನ್ನ ಬಿಟ್ಟು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಸಂದರ್ಶನ ಮಾಡ್ತೀರಿ, ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತೀರಿ. ಈ ಸಂದರ್ಶನವನ್ನ ನೋಡಿ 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 ಅಂತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿಗಳು ಯಾವ ರೀತಿ ಇದೆ? ವಿಷಯ ಗೊತ್ತಾಯ್ತಾ, ಸುದ್ದಿ ಗೊತ್ತಾಯ್ತಾ, ಅದನ್ನ ಸರ್ಕಾರಕ್ಕೆ ತನಿಖಾಧಿಕಾರಿಗಳಿಗೆ ಕಪ್ ಒಪ್ಪಿಸುವಂತಹ ಕೆಲಸ ಮಾಡಬೇಕು. ನೀವು ಎಕ್ಸ್ಕ್ಲೂಸಿವ್ ಕೊಟ್ಬಿಟ್ಟು ನಿಮ್ಮ ಚಾನೆಲ್ಗೆ ವ್ಯೂಸ್ ಬರಬೇಕು ಅನ್ನೋ ದುರಾಸೆಯಿಂದ ಆ ಹೆಣ್ಣು ಮಕ್ಕಳನ್ನ ವಿಕೃತ ಕಾಮಿ ಬಳಸ್ಕೊಂಡ, ದೇಶದಲ್ಲಿ ಓಡೋಗಿ ಅವಸ್ಕೊಂಡು ಕೂತಿದ್ದಾನೆ. ಅಂತಹ ವಿಕೃತಿ ಕಾಮಿಯ ಎಪಿಸೋಡ್ಗಳನ್ನು ಇಟ್ಕೊಂಡು ಆ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಇದರ ಎಪಿಸೋಡ್ಗಳನ್ನ ಮಾಡ್ತಾ ಏನ್ರಿ ಸಾಧನೆ ಮಾಡ್ತಾ ಇದ್ದೀರಿ ನೀವು? ನಾಚಿಕೆ ಆಗತ್ರಿ, ನಾಚಿಕೆ ಆಗುತ್ತೆ. ತಪ್ಪು ಮಾಡಿದವರು ಒಂದು ತಪ್ಪ ಎರಡು ತಪ್ಪ, ಎಷ್ಟು ತಪ್ಪುಗಳನ್ನ ಮಾಡಿ ನಾವು ಮಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ಅವಸ್ಕೊಂಡು ಕೂತಿದ್ದೀರಲ್ಲ ನೀವು, ಬಚ್ಚಿಟ್ಕೊಂಡು ಕೂತಿದ್ರಲ್ಲ ನೀವು. ಆ ಹೆಣ್ಣು ಮಕ್ಕಳ ನಗ್ನ ವಿಡಿಯೋಗಳನ್ನ ತೋರಿಸ್ಕೊಂಡು ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತೇಳಿ ವಿಡಿಯೋಗಳನ್ನ ಮಾಡಿ ದುಡ್ಡು ಮಾಡ್ತಾ ಇದ್ರಲ್ಲ ನೀವು. ಇದೇನಾ ನಿಮ್ಮ ಬದ್ಧತೆ?
ಕೇಳಕ್ಕಾಗಲ್ವ ಯಾರನ್ನು? ಈ ಚಾನೆಲ್ಗಳು ಮಾಡ್ತಾ ಇರೋದೇನ್ರಿ? ಪ್ರತಿನಿತ್ಯ ಪ್ರತಿನಿತ್ಯ ಬ್ರೇಕಿಂಗ್ ನ್ಯೂಸ್ ಅಂತೆ. ಹೆಣ್ಣು ಮಕ್ಕಳ ಮಾನಗಳನ್ನ ಹರಾಜಾಗ್ತಾ ಇರುವಂತವ್ರು ಇಂತಹ ವಿಕೃತ ಕಾಮಿಗಳಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನೋದ್ರ ಬಗ್ಗೆ ಡಿಬೇಟ್ ಮಾಡ್ರಿ, ಚರ್ಚೆ ಮಾಡ್ರಿ. ಚಾನೆಲ್ ಅಲ್ಲಿ ಕುತ್ಕೊಂಡು ಚೀಮಾರಿ ಹಾಕ್ರಿ, ಎಲ್ಲಿದ್ದೀಯೋ ಪ್ರಜ್ವಲ ಬಾರೋ ಅಂತ ಕರೀರಿ ಅವನಿಗೆ. ಅವನಿಗೆ ಗಂಡಸ್ತನ ಇದ್ರೆ ಇಲ್ಲಿ ಬಂದು ಗಂಡಸ್ತನ ತೋರಿಸು ಅಂತ ಹೇಳ್ರಿ. ಯಾವುದನ್ನೂ ಮಾಡದೆ ಯಾವುದನ್ನೂ ಮಾಡದೆ ಮಾಜಿ ಡ್ರೈವರ್ ಕಾರ್ತಿಕ್ ಗೌಡ ಎಲ್ಲಿದ್ದೀಯಪ್ಪ, ನೀನ್ ಮಲೇಷ್ಯಾದಲ್ಲಿ ಇಲ್ಲಪ್ಪ, ನೀನ್ ನಮ್ಮ ಸ್ಟುಡಿಯೋದಲ್ಲಿ ಇದ್ದೀಯಪ್ಪ ಅಂತ ಹೇಳಿ ಪೊಲೀಸರಿಗೆ ತಿಳಿಸದೆ, ಏನು ಸರ್ಕಾರಕ್ಕೆ ತಿಳಿಸದೆ, ಅವರನ್ನು ಅರೆಸ್ಟ್ ಮಾಡಿಸದೆ ಇವರು ಸ್ಟುಡಿಯೋದಲ್ಲಿ ಸಂದರ್ಶನ ಮಾಡ್ತಾರೆ ಅಂತಂದ್ರೆ ಇವರ ನೈತಿಕತೆ ಎಷ್ಟರ ಮಟ್ಟಿಗಿದೆ? ರಾಕೇಶ್ ಶೆಟ್ರು ಯಾವ ರೀತಿಯಲ್ಲಿ ನಂಬಿಕೆಗೆ ಅರ್ಹರು ಅನ್ನೋದನ್ನ ಸೌಜನ್ಯ ಪ್ರಕರಣದಲ್ಲೇ ನಾವು ನೋಡ್ಬಿಟ್ಟಿದ್ದೀವಿ. ಸೌಜನ್ಯ ಪ್ರಕರಣದಲ್ಲಿ ಧರ್ಮ ಸಂರಕ್ಷಣಾ ಸಭೆ ಮಾಡಿ ಏನೆಲ್ಲ ಇವರು ಮಾಡಿದ್ರು ಅನ್ನೋದು ನಾವು ನೋಡ್ಬಿಟ್ಟಿದ್ದೀವಿ. ಇಂತಹ ವ್ಯಕ್ತಿಗಳು ಇಂತಹ ಎಪಿಸೋಡ್ಗಳನ್ನ ಇಟ್ಕೊಂಡು ಹಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಹೊರತು, ಅವರ ವ್ಯೂ ಟಿವಿ ಚಾನೆಲ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ ಹೋಗ್ತಾ ಇದ್ದಾರೆ ಹೊರತು ಇವರು ನ್ಯಾಯ ಕೊಡ್ಸಕ್ ಹೋಗ್ತಾ ಇಲ್ಲ ಸ್ವಾಮಿ. ನಿಜಕ್ಕೂ ಇವರು ನ್ಯಾಯ ಕೊಡ್ಸಕ್ ಹೋಗ್ತಾ ಇಲ್ಲ. ಕಾರ್ತಿಕ ಗೌಡನ ಸಂದರ್ಶನ ಆಗ್ತಾ ಇದೆ ಅಂದಾಗ ಪೊಲೀಸ್ನವ್ರಿಗೆ ಕೊಡ್ಬೇಕಾಗಿತ್ತು, ಸತ್ಯ ಅಸತ್ಯತೆಗಳು ಹೊರಗಡೆ ಬರಬೇಕಾಗಿತ್ತು. ಯಾವುದನ್ನೂ ಮಾಡದೆ ಬೆಳಗಿನಿಂದ ಸಂಜೆವರೆಗೂ ಆ ವಿಕೃತ ಕಾಮಿಯ ಬಗ್ಗೆ ಸ್ಟೋರಿ ಮಾಡೋದು, ಆ ಹೆಣ್ಣು ಮಕ್ಕಳ ಹೆಸರನ್ನು ತೆಗೆದು ಹರಾಜಾಕೋದು, ಈ ವಿಡಿಯೋಗಳನ್ನು ತೋರಿಸಿ ಬ್ಲರ್ ಮಾಡೋದು, ಅದನ್ನ ನಮ್ಮವರು ಕೆದಕಿ ಕೆದಕಿ ನೋಡೋದು, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನೋಡೋದು, ಎಲ್ಲವನ್ನು ಮಾಡ್ತಾ ಇರೋದು ನೀವುಗಳು. ಎಲ್ಲೋ ಒಂದು ಕಡೆ ಬಿದ್ದಂತಹ ಪೆನ್ ಡ್ರೈವ್ಗಳ ವಿಚಾರಗಳನ್ನ ಜನರಿಗೆ ತಿಳಿಸಿ ಕ್ಯೂರಿಯಾಸಿಟಿಯನ್ನು ಉಂಟು ಮಾಡಿದ್ದು ನಿಮ್ಮಂತಹ ಚಾನೆಲ್ಗಳು, ನಿಮ್ಮಂತಹ ಜವಾಬ್ದಾರಿ ಇಲ್ಲದಂತಹ ಚಾನೆಲ್ಗಳು. ಎಲ್ಲಿಯವರೆಗೂ ನೀವು ಬದಲಾವಣೆ ಆಗೋದಿಲ್ಲೋ, ಎಲ್ಲಿಯವರೆಗೂ ನಿಮ್ಮ ತನವನ್ನು ನೀವು ತಿಳ್ಕೊಳ್ಳೋದಿಲ್ಲೋ, ಎಲ್ಲಿಯವರೆಗೂ ನಿಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡಿಕೊಳ್ಳದೆ ಜೀವನ ಮಾಡ್ತೀರೋ, ಎಲ್ಲಿಯವರೆಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಕೊಟ್ಟಿರುವಂತಹ ಸ್ವತಂತ್ರವನ್ನು, ಪತ್ರಿಕಾ ಸ್ವತಂತ್ರವನ್ನು ಸದ್ಬಳಕೆ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೂ ಈ ವ್ಯವಸ್ಥೆ ಹೀಗೆಯೇ ಹೋಗ್ತಾ ಇರುತ್ತೆ. ಸ್ನೇಹಿತರೆ, ಹೆಣ್ಣು ಜೀವ ಕೊಡ್ತಾಳೆ. ಅಂತಹ ಹೆಣ್ಣು ಮಕ್ಕಳನ್ನ ಕಾಮುಕರು ಬಳಸ್ಕೊಂಡು ಎರಡು ಸಾವಿರದ ಎಂಟುನೂರು ಚಿಲ್ಡ್ರ ಏನೋ ಹೆಣ್ಣು ವಿಡಿಯೋಗಳನ್ನ ಮಾಡಿ ಎರಡು ಎರಡು ಸಾವಿರಕ್ಕಿಂತ ಹೆಚ್ಚು ಮಕ್ಕಳನ್ನ ಬಳಸ್ಕೊಂಡಿದ್ದಾರಲ್ಲ, ಇವರು ನಿಜಕ್ಕೂ ಮನುಷ್ಯರ ಅನ್ಸಸ್ತಾ ಇದೆ. ಇವರ ಬಗ್ಗೆ ಎಪಿಸೋಡ್ಗಳನ್ನ ಮಾಡೋದ್ಬಿಟ್ಟು ಛೀಮಾರಿ ಹಾಕ್ರಿ, ಛೀಮಾರಿ ಹಾಕ್ರಿ, ಅವಾಗ ಗೊತ್ತಾಗುತ್ತೆ ಅವರಿಗೆ. ಕೋರ್ಟ್ ಕೇಸುಗಳಂತೆ, ಸಮರ್ಥನೆಗಳಂತೆ ಇದನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಚರ್ಚೆ ಮಾಡ್ತೀರಾ? ನಿರ್ಲಕ್ಷ್ಯ ಮಾಡ್ರಿ. ಆ ಕಾರ್ತಿಕ್ ಗೌಡನ್ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ರಿ, ವಿಷಯಗಳು ಹೊರಗಡೆ ಬರ್ಲಿ. ಯಾವನ್ ಮಾಡಿದಾನ ದೇವರಾಜೇಗೌಡ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಬರೀ ಫೋರ್ಸ್ ಕೊಟ್ಕೊಂಡು ಒಂದು M L A election contest ಮಾಡಿದಂತಹ ದೇವರಾಜೇಗೌಡ ಅವನು ನಾಟಕ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಲ್ಲಿಯವರೆಗೆ ಹೋಗಿದ್ದಾರೆ? ಇವರೆಲ್ಲರೂ ಮಾಡ್ತಾ ಇರುವುದು ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ, ಸ್ವಂತ ಲಾಭಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಹೊರತು ಇವರು ಯಾರೂ ಸಹ ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಂತಿಲ್ಲ. ಆ ವಿಡಿಯೋಗಳನ್ನ ಬಿಡುಗಡೆ ಮಾಡೋ ಸಮಯದ ಬಿಡುಗಡೆ ಮಾಡೋ ಸಮಯದಲ್ಲಿ ಅವನು ಕಾರ್ತಿಕ್ ಕೊಡುವಂತ ಸ್ಟೇಟ್ಮೆಂಟ್ ಏನು?
ನಾನು ವಕೀಲನ್ನು ಕೊಟ್ಟೆ, ಅವನು ಬಿಡುಗಡೆ ಮಾಡ್ದ ಅಂತೇಳಿ ಬಿಡುಗಡೆ ಮಾಡಿದ್ರಿ. ಕಾರ್ತಿಕ್ ಗೌಡ ಮಾಡಿದ್ನೋ, ಪವರ್ ಟಿವಿ ಅವರು ಮಾಡಿದ್ರು, ಮತ್ತೆ ಏನೋ ದೇವರಾಜೇಗೌಡ ಮಾಡಿದ್ನೋ, ಡಿ ಕೆ ಶಿವಕುಮಾರ್ ಮಾಡಿದ್ನೋ, ಕುಮಾರಸ್ವಾಮಿ ಮಾಡಿದ್ನೋ, ಅದು ಬೇರೆ ವಿಚಾರ. ಬಿಡುಗಡೆ ಮಾಡೋದಕ್ಕೆ ನಿಮ್ಮ ಓಟಿನ ಆಸೆಗೋಸ್ಕರವಾಗಿ ಆ ಹೆಣ್ಣು ಮಕ್ಕಳ ಮುಖಗಳನ್ನ ತೋರಿಸಿ ಅವರ ಜೀವನ ಯಾಕ್ರಿ ಹಾಳು ಮಾಡ್ತಾ ಇದ್ದೀರಿ? ಆ ಅರವತ್ತೈದು ವರ್ಷ ಮುದುಕಿಯ ಮುಖವನ್ನ ತೋರಿಸಿ ಯಾಕ್ರಿ ಅವರ ಇಂಥ ಟೈಮ್ನಲ್ಲಿ ಅವರ ಜೀವನಗಳನ್ನ ಹಾಳು ಮಾಡ್ತಾ ಇದ್ರಿ? ನಾಚಿಕೆ ಹಾಕ್ಬೇಕ್ರಿ ನಿಮ್ಗೆಲ್ಲಾನು, ನಿಮ್ಗೆಲ್ಲ ನಾಚಿಕೆ ಹಾಕ್ಬೇಕು. ನಿಮಗೆ ಅಷ್ಟೊಂದು ತೆವಲಿದ್ರೆ, ನಿಮ್ಗೆ ಅಷ್ಟೊಂದು ರಾಜಕೀಯ ತೆವಲಿದ್ರೆ ಬೇರೆ ರೀತಿಯಲ್ಲಿ ಮಾಡ್ರಿ. ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ತೋರಿಸಿ ಅವರ ಜೀವನವನ್ನ ಯಾಕೆ ಹಾಳು ಮಾಡ್ತಾ ಇದ್ರಿ? ಅರವತ್ತೈದು ವರ್ಷದ ಹೆಣ್ಣು ಆ ವೃದ್ಧೆಯ ಮುಖವನ್ನ ತೋರಿಸಿ, ಆ ವೃದ್ಧೆಯ ಏನು ದೇಹವನ್ನ ತೋರಿಸಿ ಹಣ ಮಾಡ್ಬೇಕಾ? ಪೆನ್ ಡ್ರೈವ್ಗಳು ಬಿಟ್ಟು ಹಣ ಮಾಡ್ಬೇಕಾ? ಅಧಿಕಾರ ಬೇಕಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ. ಇದು ಇವತ್ತು ನಮ್ಮ ದೇಶ ಅನುಭವಿಸ್ತಾ ಇರುವಂತಹ ಇವತ್ತು ರಾಜಕೀಯ ಪರಿಸ್ಥಿತಿ ಈ ಹಂತಕ್ಕೆ ಹೋಗಿರೋದಕ್ಕೆ ನೀವುಗಳೇ ಕಾರಣ. ಇಡೀ ಪತ್ರಿಕೋದ್ಯಮ ಸರಿಯಾಗಿದ್ದಿದ್ರೆ ಇವತ್ತು ಇವೆಲ್ಲ ನಡೀತಾ ಇರಲಿಲ್ಲ ರೀ. ಇವತ್ತು ಬೇಕಾಗಿರುವುದು ಸತ್ಯ ಬೇಕಾಗಿಲ್ಲ, ಅಸತ್ಯ ಬೇಕು, ಹಣ ಬೇಕು, ದಿಢೀರ್ ಸಾಹುಕಾರರಾಗಬೇಕು, ಇದು ಬೇಕಾಗಿರುವುದು. ನಿಜಕ್ಕೂ ಬಹಳ ಬೇಸರದ ಸಂಗತಿ, ಬಹಳ ನೋವಿನ ಸಂಗತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡ್ತದೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.